ಸರ್, ಕೆಂಪೇಗೌಡ ಲೇಔಟಲ್ಲಿ ಒಂದು ಸೈಟ್ ತೊಗೊಂಡೋ ಬದಲು ಇಲ್ಲಿ ಬನ್ನಿ, ಮೂರು ಸೈಟ್ ಕೊಡ್ತೀನಿ. ಕೆಂಪೇಗೌಡ ಲೇಔಟಿಂದ 4ರಿಂದ 5 ಕಿಲೋಮೀಟರ್ ಆಗುತ್ತೆ. ಹಾಗೆ ಇಂಡಿವಿಜುವಲ್ ಈ ಖಾತಾ ಇರುವಂಥದ್ದು ಬಿಡಿಎ ಲೇಔಟಿಂದ 4ರಿಂದ 5 ಕಿಲೋಮೀಟರ್ ಇರುವಂಥ ಜಾಗ ಕೊಡ್ತಾ ಇದ್ದೀರಿ ಸರ್. ಇಂಥ ಅವಕಾಶ ಯಾರು ಮಿಸ್ ಮಾಡ್ಕೊಂಬೇಡಿ. ದೊಡ್ಡಾಲದ ಮರ ಇರ್ಬೋದು, ಮೈಸೂರು ರೋಡ್ ಇರ್ಬೋದು, ಕೆಂಪೇಗೌಡ ಲೇಔಟ್ ಇರ್ಬೋದು, ಎಲ್ಲದಕ್ಕೂ ಮೇನ್ ರೋಡ್ ಇರುವಂಥ ಜಾಗ ಇದು. ಇಲ್ಲಿಂದ ಮೇನ್ ರೋಡ್ಗೆ ಜಸ್ಟ್ 200 ಮೀಟರ್ಸ್ ಇರುತ್ತೆ. ನೋಡಿ, ನಮ್ಮ ಲೇಔಟು ಸಹ ಇಲ್ಲೇ ಇರೋದು. ಸ್ನೇಹಿತರೆ ನಮಸ್ಕಾರ, ಆಶ್ವಿ ಗ್ರೂಪ್ಗೆ ಸ್ವಾಗತ. ಆಶ್ವಿ ಗ್ರೂಪ್ಸ್ ಕಡೆಯಿಂದ ಹಲ್ವಾರು ಲೇಔಟ್ ನೀವು ನೋಡಿರ್ತೀರಾ, ಒಳ್ಳೊಳ್ಳೆ ಜಾಗ ಕೊಟ್ಟಿದ್ದೀರಿ. ಸೊ ಇವಾಗ ಮೈಸೂರು ರೋಡಲ್ಲಿರುವಂಥ ದೊಡ್ಡಾಲ್ ಮರದ ಹತ್ರ ಇರುವಂಥ ಜಾಗ ನಾವು ಮಾಡಿದ್ದೀರಿ. ಬಿಡಿಎ ಲೇಔಟಿಂದ ಒಂಚೂರು ಹತ್ರನೇ ಬರುತ್ತೆ ನಮ್ಮ ಲೇಔಟು ಸಹ. ಬನ್ನಿ, ಆ ಜಾಗದ ಬಗ್ಗೆ ನಾನು ಡೀಟೇಲ್ಸ್ ಕೊಡ್ತೀನಿ. ಸರ್, ನಮ್ಮ ಲೇಔಟಲ್ಲಿ ಸುತ್ತಮುತ್ತ ನೀವು ಡೆವಲಪ್ಮೆಂಟ್ಸ್ ನೋಡೋದಾದ್ರೆ ಬಿಡಿಎ ಲೇಔಟ್ ಪ್ರತಿಯೊಬ್ಬರಿಗೂ ಕೇಳಿರ್ತಾರೆ. ಕೆಂಪೇಗೌಡ ಲೇಔಟು ನಮ್ಮ ಲೇಔಟಿಂದ 4 to 5 kilometres ಆಗುತ್ತೆ ಅಷ್ಟೇ. ಸೊ ಆಮೇಲೆ ಪೆರಿಫರಲ್ ರಿಂಗ್ ರೋಡು ಸಹ ಎಲ್ಲರೂ ಕೇಳಿರ್ತಾರೆ, ಅದು 3 to 4 kilometres ಆಗುತ್ತೆ. ಸೊ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಇರ್ಬೋದು, ರಾಜರಾಜೇಶ್ವರಿ ಡೆಂಟಲ್ ಕಾಲೇಜ್ ಇರ್ಬೋದು. ಸೊ ನೆಕ್ಸ್ಟ್ ನೀವು ನೋಡೋದಾದ್ರೆ ತಾವರೆಕೆರೆ ಇಂಡಸ್ಟ್ರಿಯಲ್ ಟೌನು ಸಹ ಜಸ್ಟ್ ಇಲ್ಲಿಂದ 3 ಕಿಲೋಮೀಟರ್ಸ್ ಆಗುತ್ತೆ. ನಮ್ಮ ಲೇಔಟ್ ಸರೌಂಡಿಂಗ್ ನೀವು ಅಲ್ಲಿ ನೋಡ್ಬೋದು, ಇಸ್ಕಾನ್ ಅವ್ರದ್ದು ನಿಮಗೆ ಮೇಜರ್ಲಿ ದೊಡ್ಡ ಪ್ರಾಜೆಕ್ಟ್ ನಡೀತಾ ಇದೆ ಇಸ್ಕಾನ್ ಅವ್ರದ್ದು. ಆಲ್ರೆಡಿ ನಮ್ಮ ಲೇಔಟ್ ಸುತ್ತಮುತ್ತ ಮನೆಗಳು ಸಹ ಕನ್ಸ್ಟ್ರಕ್ಷನ್ ಆಗಿದೆ. ಪ್ರೆಸೆಂಟ್ಲಿ ನೀವು ಸೈಟ್ ತಗೊಂಡು ಇಮಿಡಿಯೇಟ್ ಮನೆನೂ ಸಹ ಕಟ್ಕೊಬೋದು. Connectivity wise BMTC bus facilities ಇದೆ ನಮ್ಮ ಲೇಔಟ್ ನಿಯರ್ ಬೈ. ಅಮ್ಯುನಿಟೀಸ್ ನೋಡೋದಾದ್ರೆ ಕಾಂಕ್ರೀಟ್ ರೋಡ್ ಆಗಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ಡ್ರೈನೇಜು ಸಹ ಆಗಿದೆ, ಸೀವೇಜು ಆಗಿದೆ, ಇಂಡಿವಿಜುವಲ್ ವಾಟರ್ ಲೈನ್ ಇರ್ಬೋದು, ಸೈಟ್ ಮಾರ್ಕಿಂಗ್ ಇರ್ಬೋದು, ಸೈಟ್ ನಂಬರ್ ಇರ್ಬೋದು, 24/7 ನಿಮಗೆ ವಾಟರ್ ಫೆಸಿಲಿಟೀಸು ಸಹ ಇದೆ. ಸರ್, ನೀವು ಕನೆಕ್ಟಿವಿಟಿ ನೋಡೋದಾದ್ರೆ ತಾವರೆಕೆರೆಯಿಂದ ಬರ್ಬೋದು, ದೊಡ್ಡಾಲದ ಮರದಿಂದ ಬರ್ಬೋದು, ರಾಮೋಹಳ್ಳಿ, ಮೈಸೂರು ರೋಡು, ಮಾಗಡಿ ರೋಡಿಂದ ಪ್ರತಿಯೊಂದು ಸಹ ಇಂದ ಕನೆಕ್ಟಿವಿಟಿ ಇದೆ. ಓವರ್ ಆಲ್ ನಾವು ನೋಡೋದಾದ್ರೆ 360 ಡಿಗ್ರಿಯಿಂದನೂ ನಿಮಗೆ ಎಲ್ಲ ಸೈಡಿಂದನೂ ಕನೆಕ್ಟಿವಿಟಿ ಸಿಗುತ್ತೆ ಸರ್ ಈ ಲೇಔಟ್ಗೆ. ಸರ್, ನಮ್ಮದು ಬಂದು ಹೊಸ ಲೇಔಟು 30 ಸೈಟ್ ಇರೋವಂಥದ್ದು ಸರ್. 30 ಸೈಟು ಸಹ ಖಾಲಿ ಇದೆ. ಸೊ ನಾರ್ತು ಪ್ಲಸ್ ನಿಮಗೆ ಸೌತ್ ಸಿಗುತ್ತೆ. ಸೊ 30-40, 30-50 ಪ್ಲಸ್ ಆ ಡೈಮೆನ್ಷನ್ ಇರುವಂಥ ಜಾಗ ಸರ್.
ಸರ್, ಇನ್ನು ಡಾಕ್ಯುಮೆಂಟೇಷನ್ ಎಲ್ಲ ಯಾವ ಥರ ಇದೆ ಸರ್?
ಸರ್, ನೀವು ಡಾಕ್ಯುಮೆಂಟ್ ವಿಚಾರಕ್ಕೆ ಬರೋದಾದ್ರೆ ಅಥೆಂಟಿಕೇಟ್ ಡಾಕ್ಯುಮೆಂಟ್ ಇರುವಂಥದ್ದು ಸರ್. DC converted ಆಗಿದೆ. ಸೊ ಪ್ರತಿ ಒಂದು ಸೈಟ್ಗೂ ಇಂಡಿವಿಜುವಲ್ ಈ ಖಾತಾ ಇರುವಂಥದ್ದು ಸರ್. ಎವ್ರಿ ನ್ಯಾಷನಲೈಸ್ ಬ್ಯಾಂಕಲ್ಲೂ ಲೋನ್ ಆಗುತ್ತೆ. ನಿಮ್ಗೇನು ತೊಂದರೆ ಬೇಡ. ಲೋನ್ ಫೆಸಿಲಿಟೀಸು ಸಹ ನಮ್ಮ ಕಂಪ್ನಿ ಥ್ರೂನೇ ನಾವು ನಿಮಗೆ ಪ್ರೊವೈಡ್ ಮಾಡಿಕೊಡ್ತೀರಿ.
ಸರ್, ಈಗ ಈ ಒಂದು ಲೇಔಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಉತ್ತಮನ ಅಥವಾ ಮನೆ ಕಟ್ಕೊಂಡಿರೋದಕ್ಕೆ ಉತ್ತಮನ ಸರ್?
ಸರ್, ನಿಮ್ಗೆ ಇನ್ವೆಸ್ಟ್ಮೆಂಟ್ಗೂ ಉತ್ತಮ, ಕನ್ಸ್ಟ್ರಕ್ಷನ್ಗೂ ಉತ್ತಮ. ಏನಕ್ಕೆ ಅಂತ ನೋಡೋದಾದರೆ ನೀವು ಆಲ್ರೆಡಿ ಇಲ್ಲೆಲ್ಲ ಹಿಂದೆ ನೋಡ್ಬೋದು, ಇದು ಅಜ್ನಳ್ಳಿ ವಿಲೇಜ್ ಇರುವಂಥದ್ದು. ಈ ಅಜ್ನಳ್ಳಿ ವಿಲೇಜ್ಗೆ ಅಡ್ಜಸ್ಟೆಂಟಾಗಿ ಮಾಡಿರುವಂಥದ್ದು ಪ್ರಾಪರ್ಟಿ ಸರ್ ಇದು. ಸೊ ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋರ್ಗೂ ಅಷ್ಟೇ. ಸೊ ಬಿಡಿಎ ಲೇಔಟಿಂದ ಜಸ್ಟ್ ನಿಮಗೊಂದು ಇದು 4 to 5 kilometres ಆಗುತ್ತೆ. ಸೊ ನಿಮಗೆ ಅಪ್ರಿಸಿಯೇಷನ್ ತುಂಬ ಚೆನ್ನಾಗಿದೆ. ಅದೇ ಕೆಂಪೇಗೌಡ ಲೇಔಟಲ್ಲಿ ನೀವು ಒಂದು ಸೈಟ್ ತೊಗೊಳೋದು, ಇಲ್ಲಿ ನೀವು ಮೂರು ಸೈಟ್ ತೊಗೊಬೋದು ಸರ್. ನಮ್ಮ ಲೇಔಟ್ ಸರೌಂಡಿಂಗ್ ನಿಮ್ಗೆ ಐದಾರು ಲೇಔಟ್ ಸಿಗುತ್ತೆ. ಸೊ ಐದಾರು ಲೇಔಟಲ್ಲಿ ಹೋಗಿ ಪ್ರೈಸ್ ವೈಸ್ ವಿಚಾರಿಸ್ಕೊಂಬನ್ನಿ. 2500 ರೂಪಾಯಿ ಕೆಳಗೆ ಯಾರೂ ಸಹ ಕೊಡಲ್ಲ. ಸೊ ನಾವು ಬಂದು 2049 ರೂಪಾಯಿ ಕೊಡ್ತಾ ಇದ್ದೀರಿ. ಸೊ ಪ್ರತಿಯೊಬ್ಬರಿಗೂ ಬೆಸ್ಟ್ ಪ್ರೈಸ್ ಕೊಡ್ತಾ ಇದ್ದೀರಿ ಸರ್. ಬಂದು ನೀವು ಕಸ್ಟಮರ್ ಎಲ್ಲರೂ ಬಂದು ಇಲ್ಲಿ ಐದಾರು ಲೇಔಟಲ್ಲಿ ವಿಚಾರಿಸ್ಕೊಂಡೇ ಬಂದು ನೆಕ್ಸ್ಟ್ ನಮ್ಮ ಹತ್ರ ಬುಕ್ಕಿಂಗ್ ಮಾಡ್ಕೊಳ್ಳಿ ನೀವು.
ಇನ್ನು ಬುಕ್ಕಿಂಗ್ ಪ್ರೊಸೆಸ್ ಯಾವ ಥರ ಇದೆ ಸರ್?
ಸರ್, ಬುಕ್ಕಿಂಗ್ ಪ್ರೊಸೆಸ್ ನೋಡೋದಾದ್ರೆ ಎಲ್ಲರೂ ಜಾಗಕ್ಕೆ ಬನ್ನಿ. ಜಾಗ ಬಂದು ನಿಮ್ಗೆ ಏನಾದರೂ ಜಾಗ ಓಕೆ ಆದರೆ 5001 ರೂಪಾಯಿ ಇರುತ್ತೆ ಬುಕ್ಕಿಂಗ್ ಅಮೌಂಟು. 5001 ರೂಪಾಯಿ ಕೊಟ್ಟು ಸೈಟು ಹೋಲ್ಡ್ ಮಾಡಿ ಡಾಕ್ಯುಮೆಂಟು ಇಸ್ಕೊಂಡೋಗಿ. ಸೊ ಒಬ್ಬರ ಹತ್ರ ಅಂತ ಅಲ್ಲ, ಇಬ್ಬರ ಹತ್ರ ಲೀಗಲ್ ಚೆಕ್ ಮಾಡಿ, ಲೀಗಲ್ ಚೆಕ್ ಮಾಡಿಕೊಂಡೇ ಒಪಿನಿಯನ್ ಬನ್ನಿ ಸರ್ ನೀವು.
ಸರ್, ಕೊನೆಯದಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಸರ್?
ಸರ್, ಕೆಳಗೆ ಸ್ಕ್ರಾಲ್ ಆಗ್ತಾ ಇರೋ ಅಂಥ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಟೀಮ್ ರಿಸೀವ್ ಮಾಡಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಇನ್ ಕೇಸ್ ನೀವು ಡೈರೆಕ್ಟಾಗೆ ಮೀಟ್ ಮಾಡಬೇಕು ಅಂದರೆ ನಮ್ಮ ಲೇಔಟ್ ಹತ್ರನೂ ಹುಡುಗರು ಇರ್ತಾರೆ, ಇಲ್ಲಾಂದರೆ ನಮ್ಮ ಆಫೀಸ್ BDA complex Nagarbhavi ಹತ್ರ ಇದೆ, ಅಲ್ಲಿ ಬಂದರೂ ಸಹ ನಾವು ಸಿಗ್ತೀರಿ.